Hi guys, welcome back to my new vlog guys. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವ್ಲಾಗ್ ಯಾಕೆ ಮಾಡ್ತಿದ್ದೀನಿ ಅಂದ್ರೆ, ನಮ್ಮ ಮನೆ ಗಣಪತಿ ಇಡ್ತೀವಿ, 2 ದಿನ ಗಣಪತಿ ಇಡ್ತೀವಿ. ನಮ್ಮ ಮನೆ ಪ್ರಿಪ್ರೇಷನ್ ಇಂದ ಹಿಡಿದು ನಮ್ಮ ಮನೆ ಗಣಪತಿ ಮುಗಿಸೋ ತನಕ ನಮ್ಗೆ ಏನೇನಾಗುತ್ತೆ ಡೇ 1 ಡೇ 2 ತರ ನಿಮ್ಗೆ ತೋರಿಸ್ತೀನಿ. ಹಂಗೆ ನಮ್ಮ ಸಿರ್ಸಿಯಲ್ಲಿ ಸಾರ್ವಜನಿಕ ಗಣಪತಿ ಎಷ್ಟು ಇಡ್ತಾರ ಅಂತ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಾರ್ವಜನಿಕ ಗಣಪತಿ ತೋರಿಸಿ ಅದ್ರಲ್ಲೂ ಪಾರ್ಟ್ಸ್ಗಳು ಮಾಡಿ ಗಣಪತಿ ಹಬ್ಬದ ಸೀರೀಸ್ ಮಾಡುವ ಅಂತ ಇದೀನಿ. ಎಲ್ಲ ನಿಮ್ Support ಇಂದ ಆಗ್ಬೇಕು ಅಷ್ಟೇ. ಹೀಗೆ ಬರೀ ಸಾರ್ವಜನಿಕ ಗಣಪತಿ ಮಾತ್ರ ತೋರಿಸ್ತಾ ಅಂತ ಅನ್ಕೊಂಬೇಡಿ. ಗಣಪತಿ ತರೋದ್ರಿಂದ ಹಿಡಿದು ತರೋದಂತೂ ತೋರ್ಸ್ಲಿಕ್ಕಾಗಲ್ಲ, ಯಾಕಂದ್ರೆ ನಮ್ಮ ಮನೆ ಗಣಪತಿ ಇರುತ್ತಲ್ಲ, ಅದಕ್ಕೆ ತರೋದು ತೋರಿಸ್ಲಿಕ್ಕಾಗಲ್ಲ. ಅಂದ್ರೆ ನಮ್ದು ಮನೆ 2 ದಿನ ಗಣಪತಿ ಇರುತ್ತೆ, ಮರುದಿನ 3 ದಿನ ಹೋಗಿ ಅಷ್ಟು ಸಿರ್ಸಿಯಲ್ಲಿ ಎಷ್ಟು ಗಣಪತಿ ಉಂಟು ಅಷ್ಟು ತೋರ್ಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಅದನ್ನು ತೋರ್ಸಾದ್ಮೇಲೆ ನಮ್ ಸಿರ್ಸಿ ಮೇನ್ ಮೇನ್ ಗಣಪತಿ ಹಾಗೂ ಮೇನ್ ಮೇನ್ DJ ಯಾವ್ದು ಬರುತ್ತೆ ಅದೆಲ್ಲ ನಿಮ್ಗೆ ತೋರಿಸಿ. ಆದ್ರೆ ನನ್ನ ಕೈಲಿ ಆದ್ರೆ ನಾ ಮುನುಗೋಡಿಗೆ ಈ ಸಲ ಮುನುಗೋಡಿಗೆ ಹೋಗ್ಬೇಕಂತ ಇದೀನಿ. ಅಲ್ಲಿ ಸಿಸ್ಟಮ್ಗಳ ಕಾಂಪಿಟೇಷನ್ ನಡೆಯುತ್ತೆ, ಅದನ್ನ ಆದ್ರೆ ನಿಮ್ಗೆ ತೋರಿಸ್ತೀನಿ, ಅದು ಟ್ರೈ ಮಾಡ್ತೀನಿ ಗೈಸ್, ಹೇಳಕ್ ಬರಲ್ಲ. ಸದ್ಯಕ್ಕೆ ಬನ್ನಿ ಗೈಸ್, ನಮ್ಮ ಮನೆಗೆ ಏನೇನ್ ಪ್ರಿಪ್ರೇಷನ್ ಮಾಡ್ತಾರೆ, ಏನೇನ್ ತಿಂಡಿಗಳನ್ನ ಮಾಡ್ತಾರೆ ನಿಮ್ಗೆಲ್ಲ ತೋರಿಸಿ ನೆಕ್ಸ್ಟ್ ಆಮೇಲೆ ಮಾತಾಡ್ತೀನಿ. ಈ ಸ್ಟೇಟನಾಗಿರಿಗೆ ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೆ ಬ್ಲಾಗ್ ಬರುತ್ತೆ. ಬ್ಲಾಗ್ ಮಾಡಿದ್ರೆ ಸುಮಾರು ದಿನಗಳೇ ಆಗ್ಬಿಟ್ಟಿತ್ತು, ಎಷ್ಟು ಒಂದು ತಿಂಗಳ ಮೇಲೆ ಆಗ್ಬಿಟ್ಟಿತ್ತು ಲಾಸ್ಟ್ ವಿಡಿಯೋ ಮಾಡಿ. ನಿಮ್ Support ಹಿಂಗೆ ಇರಲಿ ಗೈಸ್, ಎಲ್ಲ ಸ್ಟೇಟನಾಗಿರಿ ಗೈಸ್. ಈ ಸಲ ಒಂದು ಚಾಲೆಂಜ್ ತೊಗೊಂಡಿದ್ದೆ ನಾನು, ಏನಂದ್ರೆ ಕಮ್ಮಿ ಅಂದ್ರೆ ನಾನು ಚೌತಿ ಸೀರೀಸ್ ಅಲ್ಲಿ ಒಂದು 10ರಿಂದ 12 ಬ್ಲಾಗ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಟ್ರೈ ಮಾಡ್ತೀನಿ ಗೈಸ್, ಯಾಕಂದ್ರೆ ಈ ಸಲ ಒಂದು ಸೀರೀಸ್ ಮಾಡಿ ಅದನ್ನ ಎಲ್ಲ ಎಪಿಸೋಡ್ ಎಪಿಸೋಡ್ ತರ ಮಾಡಿ ಒಂದು 8ರಿಂದ 10 ವಿಡಿಯೋ ಮಾಡ್ಬೇಕಂತಾನೆ ಮಾಡಿದ್ದೀನಿ. ಟ್ರೈ ಮಾಡ್ತೀನಿ ಗೈಸ್, ನಿಮ್ Support ಹಿಂಗೆ ಇರಲಿ. ಬನ್ನಿ ಗೈಸ್, ನಮ್ಮ ಮನೇಲಿ ಏನೇನು ತಿಂಡಿಗಳು ಮಾಡ್ತಾರೆ ನಿಮ್ಗೆಲ್ಲ ತೋರಿಸ್ತಾ, ಏನೆಷ್ಟು ಡೆಕೋರೇಷನ್ಗಳು ಮಾಡೋದು ಅದನ್ನು ತೋರಿಸ್ತೀನಿ. ಬನ್ನಿ ಗೈಸ್. ಇನ್ನು ಸಾಮಾನು ತರಬೇಕಂದ್ರೆ ಸಾಮಾನು ತರಲಿಕ್ಕೆ ಪೇಟೆಗೆ ಇಟ್ಟು ನಮ್ಮ ಅಜ್ಜನ ಜೊತೆಗೆ ಒಂದ್ಸಲ ಒಂದೊಂದು ಪೇಟೆಗೆ ಹೋಗ್ಬರ್ತೀನಿ. ಅಂತ ಹೊಟ್ಟೆ ಹಸು ಗೈಸ್, ಹೊಟ್ಟೆ ಹಸು ಅಂತ ಮಧ್ಯಾಂಗೆ
ಆದ್ಯ ಎಲ್ಲ ಆರಾಧ್ಯ ಹಿಂಗೆ.
ಯಾರೊಬ್ರು ಅದೇನ ಆರಾಧ್ಯ. ಹಾ,
ಆದ್ಯ ಎಲ್ಲ ಆರಾಧ್ಯ.
ತಿಂಡಿ ತಿಂಡಿ ತಿಂಡಿ
ಹಿಂಗೆ ಹೊಟ್ಟೆ ಹಸು. ಹೇಳು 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 ಹೇಳು.
ಎಸ್, ಕರ್ಜಿಕಾಯಿ ರೆಡಿ ಆಗ್ತಾ ಉಂಟು ಹಬ್ಬ ಸ್ಪೆಷಲ್ ಈಗ ಕರ್ಜಿಕಾಯಿ.
ಮ್ಯಾಥ್ಸಿಗೆ ಎಷ್ಟು ಇವತ್ತು ಪೇಪರ್?
ಗೈಸ್, ನಮ್ಮ ಅಜ್ಜ ಎಕ್ಸಾಮ್ ಅಲ್ಲಿ ಫೇಲ್ ಆಗ್ಯಾರಂತೆ.
Bak,
ಸಲ ಡೆಕೋರೇಷನ್ ಯಾವ ಥರ ಮಾಡ್ಬೇಕಂತ ನೋಡ್ಕೊಂತೀವಿ. ನೋಡ್ಕೊಂಡು ನಿಮಗೆ ಸ್ವಲ್ಪ ಟೈಮ್ ಹತ್ರ ತೋರಿಸ್ತಿರ್ತೀನಿ, ನೋಡ್ತಾ ಇರಿ.
ಮಂಟಪ ಡೆಕೋರೇಷನ್ ಮಾಡ್ಬೇಕಂತ ಪ್ಲಾನ್ ಆಗ್ತಿಲ್ಲ. ಅದಕ್ಕೆ ಒಂದ್ ಸ್ವಲ್ಪ ಪೇಟೆಗೆ ಒಂದ್ ರೌಂಡ್ ಹೋಗಿ ಏನಾರು ಸಿಕ್ತಾ ಅಂತ ನೋಡ್ಕೊಂಡ್ ಬರ್ತೀವಿ ಪೇಟೆಗೆ ಒಂದ್ ರೌಂಡ್. ಅದೇ ಅಲ್ಲ, ಹೆಂಗ್ ತರ್ತಾರನಪ್ಪ ಗಣಪತಿ ಎಲ್ಲ? ರೋಡ್ ಅಂತೂ ನೋಡತ್ತಾರೆ ಇಲ್ಲ, ಎಲ್ಲ ಗಣಪತಿ ಎಲ್ಲ ತಗೊಂಡ್ಬರ್ತಾರೆ. ಹೆಂಗ್ ತರ್ತಾರೆ ಗಣಪತಿ ಎಲ್ಲ? ಸನ್ಯಾಸ ಹತ್ರ ಬಂದಿದ್ದೀವಿ. ಇಲ್ಲಿ ಏನೋ ಸಿಗ್ತದೆ ನೋಡ್ಕೊಂಡು ನಿಮ್ಗೊಮ್ಮೆ ತೋರಿಸ್ತೀನಿ ನಾನೇನಂತ.
ಮೂರ್ ಸೈಡ್ ಮೂರ್ ಫೀಟ್ ಹೊರಗಡೆ ಉಂಟು 2 ನಿಮಿಷ ಅದ.
ಗೈಸ್, ನಾಯಿ ನೋಡಿ ಗೈಸ್ ಹೆಂಗ್ ಮಲ್ಕೊಂಡದ.
ನಿನ್ ಮನೆ ಬಾಗ್ಲಿಗೆ ನಾವೇನ್ ಕೂಳಿಲ್ದೆ ಬಂದಿಲ್ಲ ಅಲ್ಲ, ನಾವೇನ್ ಬಿಕಾರಿ ನನ್ ಮಕ್ಕಳಲ್ಲ ನಾವು, ಕೂಲಿ ಗತಿ ಇಲ್ವಾ ಲೇ?
ಹಂಗಾಗಿ ಮಾಡಿದ್ದು.
ಗೈಸ್, ನಾವು ಪ್ರತಿ ವರ್ಷ ಇದೇ ಮನೆ ಗಣಪತಿ ಇಡ್ತಿದ್ವಿ. ಈಗೆಲ್ಲ ಬಾಡಿಗೆ ಕೊಟ್ಟಿದ್ದಾರೆ, ಅದ್ರ ಸಲುವಾಗಿ ನಾವು ಹೊಸ ಮನೆಗೆ ಇಡ್ತಿದ್ವಿ. ನಮ್ ಸಿರ್ಸಲ್ ಒಂದು ಆರ್ಟ್ ನೋಡಿ ಗೈಸ್ ಹೆಂಗ್ ಮಾಡ್ತಾರಂತ. ಸ್ವಲ್ಪ ಸರ್. ಗೈಸ್, ಈಗ ಒಂದ್ ರೌಂಡ್ ಪೇಟೆಗೆಲ್ಲ ಹೋಗಿ ಬಂದ್ವಿ. ಅಲ್ಲಿ ಪೇಟೆಲೆಲ್ಲ ಸುಮಾರು ಐಟಮ್ ಆರ್ಡರ್ ಕೊಟ್ಟು ಈ ಸುಧಾ ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಅವಲಕ್ಕಿ ಮಾಡ್ತಾ ಇದ್ದಾರೆ. ಅವಲಕ್ಕಿ ಹೆಂಗ್ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಗೈಸ್, ಈಗ ಅವಲಕ್ಕಿ ಮಿಕ್ಸಿಂಗ್ ನಡೀತಾ ಉಂಟು ನೋಡಿ, ಹೆಂಗ್ ಮಿಕ್ಸ್ ಮಾಡ್ತಾರ ಅಂತ. ಗೈಸ್, ಇವತ್ತು ಇಲ್ಲೇ ಅರ್ಧಂಬರ್ಧ ಡೆಕೋರೇಷನ್ ಆಗಿದೆ. ಆದರೆ ಸುಮಾರು ಐಟಮ್ ಸಿಗಲಿಲ್ಲ, ಅದ್ರ ಸಲುವಾಗಿ ಎಲ್ಲ ಆರ್ಡರ್ ಕೊಟ್ಟಿದ್ದೀವಿ. ಆ ಆರ್ಡರ್ ಕೊಟ್ಟಿದ್ದ ಐಟಮ್ ನಾಳೆ ಬೆಳಗ್ಗೆ ಬರ್ತದಂತೆ. ಅದನ್ನ ಬೆಳಗ್ಗೆ ಐಟಮ್ನ ಬೆಳಗ್ಗೆ ತೊಗೊಂಡು ಹಾಗೆ ನಾಳೆ ಕಂಟಿನ್ಯೂ ಮಾಡ್ತೀನಿ. ಇದೇ ವ್ಲಾಗ್ನ ನಾಳೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ. ಹಿಂಗೆ ಸ್ಟೇಟನ್ ಆಗಿರಿ guys. Bye guys.
The next day.
ಸಿಗಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ತಿಂಡಿ ಗಿಂಡಿ ತಿನ್ಕೊಂಡು ಮಳೆ ಬರ್ತಾಯಿತ್ತು, ಅದಕ್ಕೆ ಕಾರಲ್ಲಿ ಹೊಂಟಿದ್ವಿ. ಡೆಕೋರೇಷನ್ ಏನೋ ಐಟಮ್ ಕೊಟ್ಟಿದ್ದೀವಿ ಎಲ್ಲ ತೊಗೊಂಡು ಅಲ್ಲಿ ಗಣಪತಿ ಒಂದು ನಮ್ಮ ಮನೆಗೆ ಗಣಪತಿ ಕೊಟ್ಟು ಆರ್ಡರ್ ಕೊಟ್ಟಿದ್ದು ನೋಡೋದುಂಟು. ಅದು ಗಣಪತಿ ತೊಗೊಂಡು ಗಣಪತಿ ನೋಡಿ ಸೆಕೆಂಡ್ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡಿಸ್ಕೊಂಡು ಸದಾ ನಮ್ಮ ಅಜ್ಜ ಮನೆ ಹೋಗ್ತೀವಿ. ಅಲ್ಲಿ ಏನೇನು ಡೆಕೋರೇಷನ್ ಮಾಡಿಸ್ತೀವಿ ಅಂತ ಇವತ್ತು ಏನೇನು ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಈಗ ಗಣಪತಿ ಮಾಡ್ಲಿಕ್ಕೆ ಕೊಟ್ಟದಲ್ಲಿ ಬಂದಿದ್ದೀವಿ. ನಿಮ್ಗೆ ಬನ್ನಿ ತೋರಿಸ್ತೀನಿ ಗಣಪತಿ ಹೆಂಗೆ ಮಾಡ್ತಾರಂತ. ಗಣಪತಿ ನೋಡ್ಕೊಂಡು ಸನ್ಯಾಸ ಬಂದಿದ್ದೀವಿ. ಅದು ಸ್ವಲ್ಪ ಡೆಕೋರೇಷನ್ ಐಟಮ್ ಕೊಟ್ಟಿದ್ದು, ಐಟಮ್ ತೊಗೊಂಡು ಹೋಗ್ತೀವಿ. ಈಗ ಎಲ್ಲ ಐಟಮ್ ತೊಗೊಂಡೋಯ್ತು. ಐಟಮ್ ಆಯಿತು, ಮತ್ತು ಡೆಕೋರೇಷನ್ಸ್ ಐಟಮ್ ಆಯಿತು, ಸುಮಾರು ಜರಿ ಗಿರೆಲ್ಲ ತೊಗೊಂಡೋಯ್ತು, ಎಲ್ಲ ತೊಗೊಂಡಾಯ್ತು. ಅದು ತೊಗೊಂಡು ಈಗ ನೆಕ್ಸ್ಟ್ ಅಜ್ಜ ಮನೆ ಹೋಗ್ತಿದ್ವಿ. ಅಜ್ಜ ಮನೆ ಹೋಗಿ ನಿಮ್ಗೆ ಸಿಗ್ತೀನಿ. ಅದ್ರ ಮೇಲೆ ಡೆಕೋರೇಷನ್ ಮಾಡ್ತಾರಂತ ನಿಮ್ಗೆ ಅಲ್ಲಿ ಸಿಗ್ತೀನಿ ನಾನು. ಅದೆಲ್ಲ ತೊಗೊಂಬಂದೀವ, ಅದಕ್ಕೆಲ್ಲ ಜರಿ ಹಚ್ಚಿ ರೆಡಿ ಮಾಡ್ಬೇಕೀಗ. ರೆಡಿ ಮಾಡಿ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀವಿ. ಈಗ ಆಲ್ಮೋಸ್ಟ್ ಎಲ್ಲ ಸುಮಾರು ಡೆಕೋರೇಷನ್ ಆಗದೆ. ಈಗ ನೆಕ್ಸ್ಟ್ ನಿಮ್ಗೆ ಡೈರೆಕ್ಟ್ ಫೈನಲ್ ಔಟ್ಪುಟ್ ತೋರಿಸ್ತೀನಿ. ಮತ್ತು ಮಿಡ್ಲು ಮಿಡ್ಲು ಮತ್ತೆ ತೋರಿಸ್ಲಿಕ್ಕೆ ಹೋಗಲ್ಲ. ಲಾಸ್ಟಿಗೆ ಏನು ಉಂಟಂತೆಲ್ಲ ತೋರಿಸಿ ಲಾಸ್ಟಿಗೆ ಇವತ್ತಿನ ವ್ಲಾಗ್ ಎಂಡ್ ಮಾಡ್ತೀನಿ. ಅದಾದ್ಮೇಲೆ ತೋರಿಸ್ಮೇಲೆ ಎಂಡ್ ಮಾಡ್ತೀನಿ. ಆಮೇಲೆ ನಾಳೆ ಗಣಪತಿ ತರೋದು, ಗಣಪತಿ ತಂದು ಪೂಜೆ ಗೀಜೆ ನಿಮಗೆಲ್ಲ ತೋರಿಸ್ತೀನಿ.